ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು ಸರ್ವಶಕ್ತಿ ನುಡಿಯ ಮತ್ತೊಂದು ಕೊಡುಗೆ. ಈ ದಿನ ನಾವು ಸರ್ಪಶಕುನದ ಬಗ್ಗೆ ತಿಳಿಯೋಣ. ಬ್ರಹ್ಮ vishnu ಮಹೇಶ್ವರ ತ್ರಿಮೂರ್ತಿಗಳ ಜೊತೆ ಅವಿನಾಭಾವ ದೈವಿಕ ಸಂಬಂಧ ಹೊಂದಿರುವ ನಾಗರಾಜ ನಾಗದೇವತೆ ಅಪಾರ ಶಕ್ತಿಯನ್ನು ಹೊಂದಿದ್ದು ಪಾತಾಳ ಲೋಕದಲ್ಲಿ ವಾಸವಾಗಿರುವುದು. ಹದಿನಾಲ್ಕು ಲೋಕವನ್ನು ಸಂಚರಿಸುವ ಏಕೈಕ ವರ್ಗಕ್ಕೆ ಸೇರಿರುವುದು ಈ ಸರ್ಪವಾಗಿದೆ. ಈ ದಿನ ಈ ಸರ್ಪಶಕುನದ ಬಗ್ಗೆ ಜ್ಯೋತಿಷ್ಶಾಸ್ತ್ರದಲ್ಲಿ ಏನನ್ನು ತಿಳಿಸಿದೆ ಎಂಬುದನ್ನು ನೋಡೋಣ. ಒಂದು ಹಾವು ಮತ್ತೊಂದು ಹಾವನ್ನು ನುಂಗುತ್ತಿದ್ದರೆ ನೋಡಿದವರಿಗೆ ಕೇಡು, ತನ್ನ ಬಂಧು ಬಾಂಧವರಿಗೆ ತೊಂದರೆಯಾಗುವುದು. ಮನೆಯಲ್ಲಿ ವಾಸವಾಗಿದ್ದ ಹಾವು ಮನೆ ಬಿಟ್ಟು ಹೋದರೆ ಆ ಮನೆಗೆ ದರಿದ್ರ ಬರುವುದು, ಕಷ್ಟ ಸಮಸ್ಯೆ ಹೆಚ್ಚಾಗುವುದು. ಯಾವತ್ತೂ ಹಾವು ಪೊರೆಯನ್ನು ಬಿಡುವುದು ನೋಡಬಾರದು, ನೋಡಿದರೆ ಅತ್ಯಂತ ಕೆಟ್ಟದು ಸಂಭವಿಸುವುದು. ಗಂಡು ಹಾವು ಹಾಗೂ ಹೆಣ್ಣು ಹಾವು ಒಟ್ಟಿಗೆ ಇರುವುದನ್ನು ನೋಡಿದರೆ ಯಾರಿಗೂ ಹೇಳಬಾರದು. ಆಗ ಅದು ಅತ್ಯಂತ ಶುಭಶಕುನವಾಗಿದ್ದು ಗುಪ್ತ ಮಾರ್ಗದಿಂದ ಹಣಕಾಸು ದೊರೆಯುವುದು, ನಾಗರಕ್ಷೆಯು ಆ ಕುಟುಂಬಕ್ಕೆ ದೊರೆಯುವುದು. ನೋಡಿದ ತಕ್ಷಣ ಎಡೆ ಎತ್ತಿ ಆಡುತ್ತಿದ್ದರೆ ಸುಖಪ್ರಾಪ್ತಿಯಾಗುವುದು. ಅಕ್ಕಪಕ್ಕದಲ್ಲಿ ಹಾವು ಹರಿದು ಹೋದರೆ ಶುಭ. ಕಪ್ಪೆಯನ್ನು ಹಾವು ನುಂಗುವ ದೃಶ್ಯ ನೋಡಿದರೆ ಶೀಘ್ರದಲ್ಲೇ ಭಯದ ಸನ್ನಿವೇಶ ನಿಮಗೆ ಬರುವುದು. ಮರವನ್ನು ಏರುತ್ತಿರುವ ಹಾವನ್ನು ನೋಡಿದರೆ ಉದ್ಯೋಗದಲ್ಲಿ ಬಡ್ತಿ, ಪ್ರಮೋಷನ್ನೊಂದಿಗೆ ಬೇರೆ ಊರಿಗೆ ವರ್ಗಾವಣೆಯಾಗುವುದು ಅಥವಾ ಕೆಲಸ ಬದಲಾವಣೆಯನ್ನು ಮಾಡುವಿರಿ. ಎರಡು ಹಾವು ಒಟ್ಟಿಗೆ ಎಡ ಅಥವಾ ಬಲಕ್ಕೆ ಹೋದರೆ ಕಷ್ಟ ಬರುವುದು. ಒಂದಕ್ಕೊಂದು ಹಾವು ಜಗಳವಾಡುತ್ತಿದ್ದರೆ ಜಗಳವಾಗುವುದು. ಪ್ರಯಾಣ ಮಾಡುವಾಗ, ಶುಭ ಕಾರ್ಯಕ್ಕೆ ಹೋಗುವಾಗ ಹಾವು ಅಡ್ಡ ಬಂದರೆ ಆ ಕೆಲಸ ಅತ್ಯಂತ ಅಶುಭವಾಗಿದ್ದು ಮುಂದುವರಿದರೆ ಕೆಟ್ಟ ಪರಿಣಾಮ ಎದುರಿಸಬೇಕಾಗುವುದು. ಗರುಡ ಪಕ್ಷಿ ಹಾವನ್ನು ಬಾಯಲ್ಲಿ ಕಚ್ಚಿಕೊಂಡು ಹೋದರೆ ಅದನ್ನು ನೋಡಿದವರಿಗೆ ಯಾವುದೇ ಕಂಟಕ ಗಂಡಾಂತರ ನಿವಾರಣೆಯಾಗುವುದು. ನೆಲದ ಮೇಲೆ ಹಾವು ಹೊರಳಾಡಿದರೆ ಎಷ್ಟು ಹೊರಳಾಡುವುದೋ ಅದನ್ನು ನೋಡುವರೋ ಅವರಿಗೆ ಅಷ್ಟು ಸಂಪತ್ತು ಲಭ್ಯವಾಗುವುದು. ಗರುಡ ಪಕ್ಷಿ ಹಾವನ್ನು ಬಾಯಲ್ಲಿ ಕಚ್ಚಿಕೊಂಡು ಹೋಗುವಾಗ ಹಾವು ಕೆಳಗೆ ಬಿದ್ದರೆ ಕರ್ಮದ ಫಲ ಇನ್ನೂ ಬಾಕಿ ಇದ್ದು ಕಷ್ಟದ ದಿನಗಳು ಇನ್ನೂ ಉಳಿದುಕೊಂಡಿವೆ ಎಂದು ಅರ್ಥ. ಮನುಷ್ಯರು ಮಲಗಿದಾಗ ಕಾಲಿನಿಂದ ತಲೆಯ ಮುಖವಾಗಿ ಹರಿದರೆ ಶುಭ, ವ್ಯಕ್ತಿಗೆ ಕೀರ್ತಿ, ಸಮಾಜ ಗೌರವ, ಸಂಪತ್ತು ಲಭ್ಯವಾಗುವುದು. ಹುತ್ತದಿಂದ ಅಥವಾ ಬಿಲದಿಂದ ಹೊರಗೆ ಬರುವುದು ನೋಡಿದರೆ ಧನಲಾಭವಾಗುವುದು. ಹುತ್ತದ ಒಳಗೆ ಹೋಗುವುದು ನೋಡಿದರೆ ಆದಾಯ ಮೂಲ ನಿಲ್ಲುವುದು. ಹಾವು ಹೋದ ದಾರಿಯನ್ನು ತುಳಿಯಬಾರದು, ತುಳಿದರೆ ನಾಗದೋಷ ಬರುವುದು. ಹಾವು ಮನೆಯೊಳಗೆ ಬಂದರೆ ಲಕ್ಷ್ಮಿಯು ಬಂದ ಹಾಗೆ. ಮನೆಯಲ್ಲಿ ಹಾವು ಹುತ್ತ ಮಾಡಿ ಸೇರಿಕೊಂಡರೆ ಅಷ್ಟೈಶ್ವರ್ಯವು ಒದಗುವುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.